ಸೀತಾಳ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದಲ್ಲಿ ಕಳ್ಳತನ, ಹುಂಡಿ ಕದ್ದು ಎಸ್ಕೇಪ್ ಆದ ಖತರ್ನಾಕ್ ಕಳ್ಳ. ರಾಜ್ಯದ ಪ್ರಸಿದ್ಧ ಪ್ರವಾಸಿ ತಾಣ ಸೀತಾಳಯ್ಯನ ಗಿರಿ ಹುಂಡಿ ಕದ್ದು ಪರಾರಿಯಾಗೋ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ. ನಿತ್ಯವೂ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಭೇಟಿ ನೀಡೋ ತಾಣ. ಚಿಕ್ಕಮಗಳೂರು ತಾಲೂಕಿನ ಚಂದ್ರದ್ರೋಣ ಪರ್ವತ ಸಾಲಿನಲ್ಲಿರುವ ಸ್ಥಳ. ಚಿಕ್ಕಮಗಳೂರು ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಸೀತಾಳ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದಲ್ಲಿ ಕಳ್ಳತನ ಆಗಿದೆ. ಹುಂಡಿ ಕದ್ದು ಖತರ್ನಾಕ್ ಕಳ್ಳನೊಬ್ಬ ಎಸ್ಕೇಪ್ ಆಗಿದ್ದಾನೆ. ರಾಜ್ಯದ ಪ್ರಸಿದ್ಧ ಪ್ರವಾಸಿ ತಾಣ ಸೀತಾಳಯ್ಯನ ಗಿರಿ, ಇಲ್ಲಿ ಹುಂಡಿಯನ್ನ ಕದ್ದಿದ್ದಾನೆ ಖತರ್ನಾಕ್ ಕಳ್ಳ. ಇನ್ನು ಕಳ್ಳನ ಕೈ ಚಳಕ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನಿತ್ಯವೂ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಇಲ್ಲಿಗೆ ಭೇಟಿ ಕೊಡ್ತಾರೆ. ಚಿಕ್ಕಮಗಳೂರು ತಾಲೂಕಿನ ಚಂದ್ರದ್ರೋಣ ಪರ್ವತ ಸಾಲಿನಲ್ಲಿದೆ ಈ ಸ್ಥಳ. ಇಲ್ಲಿ ಕಳ್ಳತನ ಮಾಡಿದ್ದಾನೆ ಖತರ್ನಾಕ್ ಕಳ್ಳ. ಇನ್ನು ಕಳ್ಳತನದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಚಿಕ್ಕಮಗಳೂರು ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ.
ಅದೇನು ದೂರ ಇರೋದಲ್ಲ.
ಹಾಂ, ಒಬ್ಬನೇ ಒಬ್ಬನೇ.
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 ಒಬ್ಬನೇ ತಾಣದ. ಹ್ಞೂ.
ಜರ್ಕಿನ್ ಏನೋ.
ಜರ್ಕಿನ.
ಅದೇನು ಹೆಸರಿದೆ ಹಿಂದ್ಗಡೆ?
ಆರ್ಟ್ ವಿಂಟೇಜ್ ಅಂತ.
ಏ ತಕ್ಕು ಎಂಥದ ಇದೆ ಅದು.
ವಿಂಟೇಜ್ ವಿಂಟೇಜ್ ಅಂತಲ.
ಒಬ್ಬನೇ ತಾಣದ.
ಸುತ್ತಮುತ್ತ ನೋಡಿದ್ರ ಉಂಡೆ ಇದಿರೋದು?
ಓಡಾಡ್ತಾನೆ. ಹೌದು ಹೌದು ಹೌದು.
ಹಾಂ, ಸುತ್ತಮುತ್ತ ಉಂಡೆ ಎಲ್ಲಾರ ಎಸ್ತಿರೋದು ಹೊಡೆದಿರೋದು ನೋಡಿದ್ರ?
ಸರ್. ಕೆಳಗೆಲ್ಲ.